ಅಲೆಮಾರಿಗಳ ನಿಲ್ಲದ ಹೋರಾಟ. ಈ ಬಡಪಾಯಿ ಅಲೆಮಾರಿಗಳ ಕೂಗು ಸರ್ಕಾರಕ್ಕೆ ಕೇಳಿಸದೆ ಈ ಅಲೆಮಾರಿಗಳು ಕೇವಲ ಎಲೆಕ್ಷನ್ನಲ್ಲಿ ಮಾತ್ರ ಇತರ ಸರ್ಕಾರಗಳಿಗೆ ನೆನಪಾಗುತ್ತಾರೆ ವಿನಾ ಇವರ ಕಷ್ಟ ಕಾರ್ಪಣ್ಯಗಳಿಗೆ ಯಾವುದೇ ಸರ್ಕಾರ ಇವರನ್ನು ಗುರುತಿಸಲ್ಲ.
ಎಲ್ಲಿವರೆಗೆ ಹೋರಾಟ? ಬಂಧುಗಳೇ, ಇವತ್ತು ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯದ 49 ಜಾತಿಗಳು, ಇನ್ನಿತರೆ 10 ಜಾತಿಗಳನ್ನು ಸೇರಿಸಿ 59 ಜಾತಿಗಳನ್ನ ಒಳ ಮೀಸಲಾತಿ ವರ್ಗೀಕರಣ ಸಲುವಾಗಿ ನಿವೃತ್ತಿ ನಾಗಮೋಹನ್ ದಾಸ್ ಅವರು ವರದಿ ಸಲ್ಲಿಸಿದ ಪ್ರಕಾರ ಸರ್ಕಾರ ನಮಗೆ ಘೋರ ಅನ್ಯಾಯವನ್ನು ಮಾಡಿದೆ ಇವತ್ತು. ಯಾಕಂತಂದ್ರೆ ನಾವು ಬೀದಿಯಲ್ಲಿ, ಯಾರ್ದೋ ಒಂದು ಜಾಗದಲ್ಲಿ, ಎಲ್ಲೋ ಒಂದು ಗುಡಿಸಲ ಕೆಳಗಡೆ, ಮರದ ಕೆಳಗಡೆ ಇದ್ದು ವಾಸ ಮಾಡಂತ ಜನ ನಾವು ಅಲೆಮಾರಿ ಜನ. ನಮ್ಮ ಜನರಲ್ಲಿ ವಿದ್ಯಾವಂತರಿಲ್ಲ, ಯಾರು ನೌಕರದಾರಿಲ್ಲ, IAS KAS ಪಡೆದಂತವರಿಲ್ಲ. ಇವಾಗ ಇವಾಗ ಏನೋ ಶಿಕ್ಷಣಕ್ಕೆ ಮುಂದಾಗಿ ನಡೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮವರು ತಿಳ್ಕೊಳ್ಳೋಷ್ಟರಲ್ಲಿ ನಮಗೆ ಘೋರ ಅನ್ಯಾಯ ಆಗ್ತಾ ಇದೆ. ಯಾಕಂತಂದ್ರೆ ಸರ್ಕಾರದ ಆದೇಶವನ್ನು ಈ ರಾಜ್ಯ ಸರ್ಕಾರ ಗಾಳಿಗೆ ತೂರಿ ಅವರ ಮತ ಬ್ಯಾಂಕ್ ಎಲ್ಲಿದೆ, ಅವರ ಮತ ಬೆಂಬಲ ಎಲ್ಲಿದೆ? ಯಾಕಂತಂದ್ರೆ ನಮ್ಮ ಇಡೀ ರಾಜ್ಯದಲ್ಲಿ ನಮ್ಮ ಅಲೆಮಾರಿ ಸಮುದಾಯದ ರಾಜ್ಯಾಧ್ಯಕ್ಷರಾದ ಸಣ್ಮಾರಪ್ಪ ಸರ್ ಅವರ ಕರೆಯ ಮೇರೆಗೆ, ಇನ್ನು ನಮ್ಮ ಎಲ್ಲರ ಅಲೆಮಾರಿ ಮುಖಂಡರ ಮೇರೆಗೆ ನಾವು MLA election ಅಲ್ಲಿ, MP election ಅಲ್ಲಿ ನಮ್ಮ ಅಲೆಮಾರಿ ಗುಡಿಸಲುಗಳಿಗೆ, ಅವರೆಲ್ಲ ಇರುವಂತಹ ಸ್ಥಳಗಳಿಗೆ ಹೋಗಿ ಒಂದೊಂದು ಮತ ಸಹ ಬಿಡದಂಗೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಮಾಡಿದ್ದೇವೆ. ಆದರೆ ನಾವು ಬೆಂಬಲ ಮಾಡಿದ್ದು ನಮ್ಮ ಸರ್ಕಾರ ನಮಗೆ ಮೋಸ ಮಾಡ್ತಾ ಇದೆಯಲ್ಲ, ನಮ್ಮ ಜೀವ ಹೋಗ್ತಾ ಇದೆ. ನಮ್ಮ ಜನರಿಗೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡದೆ ನಾವು ಹಾಳಾಗಿ ಹೋಗ್ತೀವಿ. ಯಾಕಂತಂದ್ರೆ ಇವತ್ತಿನ ದಿನ ನಮಗೆ ಏನಾದ್ರೂ 1% ಕೊಡದೆ ಹೋದ್ರೆ ನಮ್ಮ ಜೀವವಾದ್ರೂ ಪರವಾಗಿಲ್ಲ, ನಾವಿಲ್ಲಿಂದ ಕದಲಂಗಿಲ್ಲ, ಹೋರಾಟ ಬಿಡೋದಿಲ್ಲ. ಅದಕ್ಕಾಗಿ ಯಾಕಂತಂದ್ರೆ ನಮ್ಮ ಅಲೆಮಾರಿ ಜನಕ್ಕೆ ಪುರುಷರು ಇರುವಂತಹ ಒಂದು ಜಾತಿಯಲ್ಲಿ ಲಂಬಾಣಿ, ಬೋಯಿ, ಕೊರ್ಮ, ಕೊರಚ, ನಾವು ಅಸ್ಪೃಶ್ಯರು, ಅಸ್ಪೃಶ್ಯರಿಗಿನ್ನ ಅತಿ ಅಸ್ಪೃಶ್ಯರು ಅಲೆಮಾರಿಗಳು. ನಾವು ಬೆರಳೆಣಿಕೆ ಜನ ಇರುವಂತವರು. ಆದ್ರೆ ಅಂತ ಗಟ್ಟಿಯಾದ ಸಮುದಾಯ ಒಲಿಯ ಮಾದಿಗ ಸೋದರ ಸಮುದಾಯರೇ ಅವ್ರ ಕಡೆಯಿಂದ ಯಾವುದೇ ಸವಲತ್ತು ಪಡ್ಕೊಳ್ಳೋದಾಗದೆ ಒಳ ಮೀಸಲಾತಿ ಸಲುವಾಗಿ ಹೋರಾಟ ಮಾಡಿ 30 ವರ್ಷ, 35 ವರ್ಷ ಒಳ ಮೀಸಲಾತಿ ಸಲುವಾಗಿ ಹೋರಾಟ ಮಾಡಿ ಇವಾಗ ಒಳ ಮೀಸಲಾತಿಯನ್ನು ಕೊಡ್ತಿದ್ದಾರೆ. ಅಂತ ಸಮಯದಲ್ಲಿ ನಾವು ಅವ್ರ ಜೊತೆಯಲ್ಲಿ ಫೈಟ್ ಮಾಡಲು ನಾವು ಸಾಧ್ಯವೇ? ಅಲೆಮಾರಿಗಳಿಗೆ ಸಾಧ್ಯವಿಲ್ಲ. ಅದಕ್ಕಾಗಿ ರಾಜ್ಯ ಸರ್ಕಾರ ಮಾನ್ಯ ಸಚಿವರಾದಂತ ಎಸ್.ಸಿ. ಮಹದೇವಪ್ಪ ಸಾಹೇಬರು ಮತ್ತು ನಮ್ಮ ಪ್ರಿಯಾಂಕ ಖರ್ಗೆಜಿ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿ ಅವರು ಬಹಳ ತುಂಬಾ ಗಂಭೀರವಾಗಿ ಇದನ್ನ ತೆಗೆದುಕೊಂಡು ಆಲೋಚನೆ ಮಾಡಿ ನಮಗೇನಂದ್ರೆ ಯಾವ ರೀತಿ ಮಾಡ್ತಾರೆ ಏನಿಲ್ಲ. ಎ ಗ್ರೂಪ್ ನಲ್ಲಿ ನಾಗಮೋಹನ್ ದಾಸ್ ವರದಿಯ ಪ್ರಕಾರ ನಮ್ಗೆ 1% ಮೀಸಲು ಕೊಡಲೇಬೇಕು. ಅಂದ್ರೆ ನಾವು ಬಹಳ ತುಂಬಾ ತೊಂದರೆಯಲ್ಲಿದ್ದೀವಿ. ನಮ್ಮ ಜನ ಬಹಳ ತೊಂದರೆಯಲ್ಲಿದ್ದಾರ. ವಿದ್ಯಾಭ್ಯಾಸ ಇಲ್ಲದೆ ಸತ್ತೋಗಂತ ಪರಿಸ್ಥಿತಿ ಆಗ್ತದ. ಇಲ್ಲೇ ಫ್ರೀಡಂ ಪಾರ್ಕ್ ಅಲ್ಲೇ ವಿಷ ಕುಡಿದು ಸಾಯದಂತ 100% ಗ್ಯಾರಂಟಿ. ವಿಷ ಕುಡಿದು ಸಾಯದಂತ 100% ಗ್ಯಾರಂಟಿ. ನಮ್ಮಂತ ಅಲೆಮಾರಿಗಳು, ಬೇಡಿ ತಿನ್ನುವಂತ ಅಲೆಮಾರಿಗಳಿಗೆ ನಮಗ ಅನ್ಯಾಯ ಮಾಡಿದ್ರೆ ದೇವರು ನಿಮಗೆ ಮೆಚ್ತಾನಲ್ಲಿ? ಇಡೀ ರಾಜ್ಯದಲ್ಲಿ ಏನಂತ ಇದ್ದಾರೆ ಕವಿಗಳು? ದೊಡ್ಡ ದೊಡ್ಡ ಇತಿಹಾಸರು, ಓದಿದಂತವರು, ಬರೆದಂತವರು ಈ ರಾಜ್ಯವನ್ನು ಮುನ್ನಡೆಗೆ ಯಾವ ರೀತಿ ಹೋಗ್ಬೇಕಂತ. ಈಗ ಏನಂದ್ರೆ ಮೀಸಲಾತಿ ವಿಷಯ ಏನು, ಯಾರು ಅತಿ ಹಿಂದುಳಿದಿದ್ದಾರೆ, ಯಾರು ಯಾವ ಸಮುದಾಯ ಅವರಿಗೆ ಯಾವುದು ನೆಲೆ ಇಲ್ಲ. ನಮ್ ಇನ್ನುವರೆಗೆ ಕೌದಿ ಗುಡಾರಗಳನ್ನು ಬಟ್ಟೆಯನ್ನು ಹೊಲೆದು ಅದನ್ನು ಜೋಡಿಸಿ ಆ ಕೌದಿ ಗುಡಾರಗಳಲ್ಲಿ ಇದ್ದು ವಾಸ ಮಾಡುವಂತ ಜನ. ಈಗಾದ್ರೂ ನಮ್ಮ ಹೆಣ್ಮಕ್ಳು ಜೋಳಿಗೆ ಹಾಕೊಂಡು ಭಿಕ್ಷಕ್ಕೆ ಹೋಗ್ತಾರೆ. ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಇಲ್ಲದೆ ಕೊರಗ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನಮ್ಗೆ ಅನ್ಯಾಯ ಮಾಡಿದ್ರೆ ಇಡೀ ರಾಜ್ಯಕ್ಕೆ ಅನ್ಯಾಯ ಮಾಡಿದಂಗೆ ಆಗ್ತದೆ. ಒಳ ಮೀಸಲಾತಿ ಬಹಳ ತುಂಬಾ ಅತ್ಯಂತ ಬಹುಮಾನವಾಗಿ ವಿಜೃಂಭಣೆಯಿಂದ ಎಲ್ಲರೂ ಸ್ವಾಗತ ಮಾಡುವಂತ ದಿನದಲ್ಲಿ ಅಲೆಮಾರಿ 1% ಅನ್ಯಾಯ ಸಲುವಾಗಿ ನಮ್ಮ ಸೋದರ ಸಮುದಾಯದವರು, ಮಾದಿಗ ಸಮುದಾಯದವರು ಅವರು ಇನ್ನಾದರೂ ಅವರು ವಿಜೃಂಭಣೆ ಮಾಡ್ತಾ ಇಲ್ಲ. ಯಾಕಂದ್ರೆ ಅವರು ನಮ್ಮ ಬಂಧುಗಳು, ಅಲೆಮಾರಿಗಳು, ಅವರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ ಅಂದ್ರೆ ನಾವು ನಮ್ಮ ತಟ್ಟೆಯಲ್ಲಿ ಅನ್ನ ಇದೆ, ಅವ್ರ ತಟ್ಟೆಯಲ್ಲಿ ಅನ್ನ ಇಲ್ಲ, ವಿಷ ಇದೆ. ಆದ್ರೆ ನಾವು ಅವ್ರನ್ನ ಬಿಟ್ಟು ನಾವು ಊಟ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸೋದರ ಸಮುದಾಯದವರು ನಮ್ಮ ಮೇಲೆ ಅಭಿಮಾನ ಇಟ್ಟು, ಅವರು ನಮ್ಮ ಮೇಲೆ ಗೌರವ ಇಟ್ಟು ನಮ್ಮನ್ನು ಮುಂದೆ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಯವರೇ, ತಾವು ಕೂಡಲೇ ಏನು ಮಾಡ್ತೀರೋ ಗೊತ್ತಿಲ್ಲ, ನಮ್ಮ ಅಲೆಮಾರಿಗಳಿಗೆ ಮಾತ್ರ 1% ಎ ಗ್ರೂಪ್ ಅಲ್ಲಿ ಕೊಡಲೇಬೇಕು, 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 ಕೊಡಲೇಬೇಕು.
ಮಾನ್ಯ ಸಿದ್ದರಾಮಯ್ಯ ಅವರಿಗೆ.
ಇಲ್ಲದಿದ್ದರೆ ನಮಗೆ ಈ ಭಿಕ್ಷೆ ಬೇಡುವಂತ ತಟ್ಟೆಗೆ ವಿಷ ಕಲಿಸಿ ಒಂದಿಷ್ಟು ಅನ್ನ ಹಾಕಿ ಬಿಡ್ರಿ, ಅದನ್ನ ತಿಂದು ಸತ್ತೋಗ್ತೀವಿ. ಈ ರಾಜ್ಯದಲ್ಲಿ ನಮಗೆ ನ್ಯಾಯ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಸತ್ತೋಗ್ತೀವಿ. ಅದಕ್ಕಾಗಿ ಬಂಧುಗಳೇ, ಇವತ್ತಿನ ದಿನ ಏನೇ ಬರಲಿ, ನಮ್ಮ ಅಲೆಮಾರಿಗಳೆಲ್ಲರೂ ಎಲ್ಲಾ ಜಿಲ್ಲೆಯಿಂದ ಹರಿದು ಬರ್ತಾ ಇದ್ರಿ. ನಿಮ್ಗೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ನಮ್ಮ ಜನರಿಗೆ. ಯಾಕಂದ್ರೆ ನಮ್ಮ ಅಲೆಮಾರಿಗಳು ಯಾವತ್ತಾಗ್ಲಿ ಇದು ಎಷ್ಟು ದಿವಸ ತನಕ ನಮಗೆ ಮೀಸಲಾತಿ ಸಿಗುವುದಿಲ್ಲ 1%, ಅಷ್ಟು ದಿವಸ ತನಕ ನಾವು ಈ ಹೋರಾಟವನ್ನು ಕೈ ಬಿಡುವುದಿಲ್ಲ, ಕೈ ಬಿಡುವುದಿಲ್ಲ. ಈ ಹೋರಾಟವನ್ನು ಕೈ ಬಿಡುವುದಿಲ್ಲ, ಕೈ ಬಿಡುವುದಿಲ್ಲ, ಕೈ ಬಿಡುವುದಿಲ್ಲ. 1% ಮೀಸಲಾತಿ ಸಿಗುವ ತನಕ ಮೀಸಲಾತಿಯನ್ನು ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಜೈ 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 ಭೀಮ್, ಜೈ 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 ಭೀಮ್. ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಅದಕ್ಕಾಗಿ ಕೂಡಲೇ ನಮಗೆ ಮೀಸಲಾತಿ ಸಿಗುವ ತನಕ ನಾವು ಬಿಡುವುದಿಲ್ಲ. ಅದಕ್ಕಾಗಿ ನಮ್ಮ ವೇಷಧಾರಿಗಳು, ಕಲಾವಿದರು, ಎಲ್ಲ ಸುಡುಗಾಡು ಸಿದ್ಧ ಕಲಾವಿದರು, ಬುಡಕ ಜಂಗಮ ಕಲಾವಿದರು, ದುರ್ಗಮಿರ್ಗಿ ಕಲಾವಿದರು, ಎಲ್ಲಾ ಕಲಾವಿದರು ಆಗಮಿಸಬೇಕು.
ನಮ್ಮ ಭಿಕ್ಷೆ ನಮ್ಗೆ ಯಾಕಂತ ಹೇಳು.
ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮನ್ನು ನಮ್ಮ ಹೆಚ್ಚಿನ ಜನದಲ್ಲಿ ನಾವು ಇದ್ದರೆ ಆ ಮುಖ್ಯಮಂತ್ರಿ ಅವರಿಗೆ ಕೂಡಲೇ ಅವರಿಗೆ ಮೆಸೇಜ್ ಹೋಗುತ್ತೆ. 100% 100ಕ್ಕೂ 100 ನಮಗೆ 1% ಸಿಗುವಂತ ಭರವಸೆ ಇದೆ. ಅದೇ ರೀತಿ ನಮ್ಮ ನಾಯಕರು ಸಹ ಇವಾಗ ಹೋಗಿದ್ದಾರೆ ಮುಖ್ಯಮಂತ್ರಿ ಹತ್ರ ಭೇಟಿ ಮಾಡೋದಕ್ಕೆ. ಇವತ್ತು ಮಾತಾಡಿ ಬಂದೇ ಬರ್ತಾರೆ. ಅವರು ಕೊಡದೆ ಹೋದ್ರೆ ನಾವು ಹೋರಾಟ ಅಂತೂ ಕೈ ಬಿಡುವುದಿಲ್ಲ, ಹೋರಾಟವನ್ನು ಕೈ ಬಿಡುವುದಿಲ್ಲ.
ನೋಡಿ ಮಾನ್ಯ ಹಸುವಿನ ಬಕಾಸೂರರೇ, ಇಂಥವರ ಅಲೆಮಾರಿಗಳ ಬಾಯಿ ಬಡಿದು ಅವರಿಗೆ ಸಿಗಬೇಕಾದಂಥ ನ್ಯಾಯಯುತವಾಗಿ 1% ಸಿಗಬೇಕಾದಂಥ ಇವರ ತಟ್ಟೆಯಲ್ಲಿನ ಅನ್ನ ತಾವು ಕಸಿದುಕೊಂಡು ತಮ್ಮ ಮಕ್ಕಳಿಗೆ ಉಣಬಡಿಸಿದರೆ ಇದು ದೇವರು ಮೆಚ್ಚುವನೇ? ನೋಡಿ, ಹಂದಿಗಳು ಕೂಡ ಈ ಜಾಗದಲ್ಲಿ ವಾಸವಾಗಲು ಏಸಿಸ್ತವೆ. ನೋಡಿ, ನಾಯಿ ನರಿಗಳು ಕೂಡ ಈ ಜಾಗದಲ್ಲಿ ವಾಸವಾಗಲು ಸಾಧ್ಯವಿಲ್ಲ. ಅಂತ ಒಂದು ಸ್ಥಳಗಳಲ್ಲಿ ಅವರ ಮಕ್ಕಳನ್ನು, ಅವರ ಸಂಸಾರವೇ, ಇಡೀ ಕುಟುಂಬವೇ ಈ ಮಳೆ ಗಾಳಿ ಚಳಿಯಲ್ಲಿ ಇಂತಹ ಒಂದು ಕೌದಿ ಗುಡಾರದಲ್ಲಿ ಜೀವನ ಸಾಗಿಸುವಂತವರ ಬಾಯಿ ಬಡಿದು ಅವರಿಗೆ ಸಿಗಬೇಕಾದಂತ 1% ಮೀಸಲಾತಿ ಕೂಡ ತಾವು ಅನ್ಯಾಯವಾಗಿ ಕಸಿದುಕೊಂಡು ಅವರ ತಟ್ಟೆಯಲ್ಲಿ ಮಣ್ಣಾಕಿ ಇವರ ತಟ್ಟೆಯಲ್ಲಿ ಸಿಗುವ, ಆ ಭಿಕ್ಷುಕರ ತಟ್ಟೆಯಲ್ಲಿ ಸಿಗುವ ಭಿಕ್ಷುಕ ಅನ್ನವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಮಕ್ಕಳಿಗೆ, ನಿಮ್ಮ ಒಂದು ಕುಟುಂಬಕ್ಕೆ ಉಣಬಡಿಸುತ್ತೀರಿ ಅಂತಂದರೆ ಇದು ನ್ಯಾಯವಾ? ಇದು ದೇವರು ಮೆಚ್ಚುತ್ತಾನ? ಅದಕ್ಕಾಗಿ ಒಂದು ಗಾದೆ ಇದೆ. ಆ ಗಾದೆಯ ಅನುಸಾರವಾಗಿ ತಾವು ನಡೆದುಕೊಂಡರೆ ಈ ಜನಕ್ಕೆ, ದೈವಕ್ಕೆ ಒಳ್ಳೆಯದು ಮಾಡಿದಂತೆ ಆಗುತ್ತದೆ.
ಹಣವಿದ್ದಾಗ ಹಣದಿಂದ ಸದ್ವಿನಿಯೋಗ ಆಗಬೇಕು, ಬಲವಿದ್ದಾಗ ನಿರ್ಬಲರಿಗೆ ಸಹಾಯವಾಗಬೇಕು, ಅಧಿಕಾರವಿದ್ದಾಗ ಆ ಅಧಿಕಾರದಿಂದ ಲೋಕ ಕಲ್ಯಾಣವಾಗಬೇಕಂತೆ. ನೋಡಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇವತ್ತಿನ ದಿವಸದಲ್ಲಿ ಮಾನ್ಯ ಡಿ ದೇವರಾಜ ಅರಸು ಮುಖ್ಯಮಂತ್ರಿಗಳನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಅದೇ ರೀತಿ ತಾವು ಈ ಒಂದು ಅವಕಾಶ ಇದ್ದಾಗ ಮಾತ್ರ ತಾವು ಈ ಒಂದು ಕೆಲಸ ಮಾಡಿದರೆ ತಮ್ಮನ್ನು ನೆನೆಸ್ಕೊಳ್ಳಿಕ್ಕಾಗುತ್ತೆ. ಅದಕ್ಕೆ ಹೇಳ್ತಾರೆ, ಅಧಿಕಾರವಿದ್ದಾಗ ಮಾತ್ರ ಮಾಡಿ, ಅಧಿಕಾರ ಇಲ್ದಾಗ ಏನು ಮಾಡ್ಲಿಕ್ಕಾಗಲ್ಲ. ಇವತ್ತಿನ ದಿವಸದಲ್ಲಿ ಡಿ ದೇವರಾಜ ಅರಸು ಅವರನ್ನು ಯಾಕೆ ನೆನಪಿಸ್ತಾ ಇದೀವಿ ಅಂತಂದ್ರೆ, ಅವರು OBC ಅಲೆಮಾರಿಗಳಿಗೆ ಒಂದು ನಿಗಮವನ್ನೇ ಮಾಡಿಕೊಟ್ಟಿದ್ದಾರೆ. ನೀವು 1% ಕೇವಲ ಅವರಿಗೆ ನ್ಯಾಯಯುತವಾಗಿ ಸಿಗುವಂತ 1% ಕೊಡ್ಲಿಕ್ಕೆ ನಿಮ್ಗಾಗಲ್ವಾ? ಅಲೆಮಾರಿ ಮನಸ್ಸುಗಳಲ್ಲಿ ಅಮರರಾಗಿ ಉಳಿದುಕೊಂಡಿದ್ದಾರೆ. ಅದಕ್ಕಾಗಿ ನೀವು 1% ಏನಾದರೂ ಇವರಿಗೆ ಎತ್ತಿಕೊಟ್ಟಿದ್ದೇ ಆದಲ್ಲಿ ನೀವು ಈ ಅಲೆಮಾರಿ, SC ಅಲೆಮಾರಿ ಮನಸ್ಸಿನಲ್ಲಿ ಜೀವಂತ ದೇವರಾಗಿ ಉಳಿದುಕೊಳ್ಳುತ್ತೀರಿ. ದಯಮಾಡಿ ಈ ಕೆಲಸ ಮಾಡುತ್ತೀರಿ ಖಂಡಿತವಾಗಿ ಅಂತ ಹೇಳ್ತಾ, ನಮ್ಮ ಚಾನೆಲ್ ವತಿಯಿಂದ ಕೂಡ ಆಶಾಭಾವನವನ್ನು ವ್ಯಕ್ತಪಡಿಸುತ್ತಾ ಈ ಒಂದು ಹೋರಾಟ
ಈ ಮೀಸಲಾತಿ ಗುರಿ ಮುಟ್ಟುವವರೆಗೂ
ಹೀಗೆ ಮುಂದುವರಲಿ ಅಂತೇಳಿ ನಾವು ಬಯಸುತ್ತೇವೆ. ಧನ್ಯವಾದಗಳು, ನಮಸ್ಕಾರ.